ಇದು ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆಯ ಕೊನೆಯ ಶ್ಲೋಕವಾಗಿದೆ. ಇಲ್ಲಿಯವರೆಗೆ ಭಗವಂತನ ಮಹಿಮೆಯನ್ನು ವರ್ಣಿಸಿದ ಭೀಷ್ಮರು ಈಗ ಆ ಭಗವಂತನ ಸಾವಿರ ನಾಮಗಳನ್ನು ಉಪದೇಶಿಸಲು ಪ್ರಾರಂಭಿಸುತ್ತಿದ್ದಾರೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ ಹದಿನೆಂಟು. ತಸ್ಯ ಲೋಕ ಪ್ರಧಾನಸ್ಯ ಜಗನ್ನಾಥಸ್ಯ ಭೂಪತೆ ವಿಷ್ಣೋರ್ನಾಮ ಸಹಸ್ರಂ ಮೇ ಶೃಣು ಪಾಪ ಭಯಾಪಹಂ. ಪದಗಳ ಅರ್ಥ: ಭೂಪತೆ ಎಲೈ ರಾಜನೇ, ಭೂಮಿಯ ಒಡೆಯನೇ, ಲೋಕಪ್ರಧಾನಸ್ಯ ಲೋಕದಲ್ಲಿ ಎಲ್ಲರಿಗಿಂತ ಶ್ರೇಷ್ಠನಾದವನು ಅಥವಾ ಮುಖ್ಯನಾದವನು, ಜಗನ್ನಾಥಸ್ಯ ಜಗತ್ತಿನ ಒಡೆಯ, ತಸ್ಯ ವಿಷ್ಣು ಆ ವಿಷ್ಣುವಿನ, ಪಾಪ ಭಯಾಪಹಂ ಪಾಪ ಪಾಪಗಳನ್ನು, ಭಯ ಭಯವನ್ನು, ಅಪಹಂ ಅಪಹರಿಸುವ ಅಥವಾ ನಾಶ ಮಾಡುವ, ನಾಮಸಹಸ್ರಂ ಸಾವಿರ ನಾಮಗಳನ್ನು ಹೆಸರುಗಳನ್ನು, ಮೇ ಶೃಣು ನನ್ನಿಂದ ಕೇಳು. ಶ್ಲೋಕದ ಭಾವಾರ್ಥ: ಎಲೈ ರಾಜನೇ ಯುಧಿಷ್ಠಿರನೇ, ಲೋಕಗಳಿಗೆ ಪ್ರಧಾನನೂ ಮುಖ್ಯನೂ ಜಗತ್ತಿಗೆ ಒಡೆಯನೂ ಆಗಿರುವ ಆ ವಿಷ್ಣುವಿನ ಪಾಪ ಮತ್ತು ಭಯವನ್ನು ನಾಶ ಮಾಡುವಂತಹ ಸಾವಿರ ನಾಮಗಳನ್ನು ನನ್ನಿಂದ ಕೇಳು. ವಿಶೇಷತೆ: ಪಾಪ ಭಯಾಪಹಂ. ಈ ಸಹಸ್ರನಾಮವು ಕೇವಲ ಪುಣ್ಯವನ್ನು ಕೊಡುವುದಿಲ್ಲ, ಅದು ನಮ್ಮಲ್ಲಿರುವ ಪಾಪ ಪ್ರಜ್ಞೆಯನ್ನು ಮತ್ತು ಅದರಿಂದ ಹುಟ್ಟುವ ಭಯವನ್ನು ನಾಶ ಮಾಡುತ್ತದೆ. ಮೇ ಶೃಣು. ಭೀಷ್ಮರು ಕುರುಕ್ಷೇತ್ರ ಯುದ್ಧದ ನಂತರ ಹಂಪಿನ ಮಂಚದ ಮೇಲಿದ್ದಾರೆ. ಅವರು ಜ್ಞಾನದ ಗಣಿ. ನಾನು ದೇಹ ಬಿಡುವ ಮೊದಲು ಈ ಪವಿತ್ರವಾದ ವಿದ್ಯೆಯನ್ನು ನಿನಗೆ ಕೊಡುತ್ತಿದ್ದೇನೆ, ಶ್ರದ್ಧೆಯಿಂದ ಕೇಳು ಎಂಬ ಭಾವ ಇಲ್ಲಿದೆ. ಇಲ್ಲಿಗೆ ಭೀಷ್ಮರು ಯುಧಿಷ್ಠಿರನಿಗೆ ಹೇಳಿದ ಪೀಠಿಕೆ ಮುಕ್ತಾಯವಾಯಿತು. ಧನ್ಯವಾದಗಳು.